ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ TV Vikrama, ನಾನು Mumthas. ವೀಕ್ಷಕರೇ, ಆ ಸಿನಿಮಾ ಹೆಸರು ramachari. ಅದು ಫಸ್ಟ್ ಟೈಮ್ ರಿಲೀಸ್ ಆದಾಗ ನಾನಿನ್ನೂ ಹುಟ್ಟೇ ಇರಲಿಲ್ಲ. ಆದರೆ ಆ ಸಿನಿಮಾದ ಹಾಡುಗಳನ್ನು ಸಾಕಷ್ಟು ಸಲ ರೇಡಿಯೋದಲ್ಲಿ ಕೇಳಿದ್ದೆ, ಯೂಟ್ಯೂಬಲ್ಲಿ ನೋಡಿದ್ದೆ. ತುಂಬ ಒಳ್ಳೆ ಸಿನಿಮಾ, ಹಿಟ್ ಸಿನಿಮಾ ಅಂತ ತುಂಬ ಜನ ಹೇಳ್ತಾ ಇದ್ರು. ಸೊ ಒಂದಿನ ಸಿನಿಮಾ ನೋಡುವಂತ ಆಸೆ ಆಯಿತು, ನೋಡಿದೆ. ಅದರಲ್ಲಿ ಕೆಲವು ದೃಶ್ಯಗಳು ನನ್ನ ಮೇಲೆ ತುಂಬ ಅಂದರೆ ತುಂಬ ಪರಿಣಾಮ ಬೀರ್ಬಿಟ್ಟಿತ್ತು. ಇವತ್ತು ಆ ಸಿನಿಮಾ ನೆನಪಾಗೋದಕ್ಕೆ ಕಾರಣ belagaviಯಲ್ಲಿ ಆ ತಾಯಿ ಮೇಲೆ ನಡೆದಂತಹ ದೌರ್ಜನ್ಯ, ಆ ವಸ್ತ್ರಾಪಹರಣದ ಪ್ರಕರಣ. ಸೀರಿಯಸ್ಲಿ, ಬೆತ್ತಲೆ ಅನ್ನುವಂಥ ಪದ ಬಳಸೋದಕ್ಕೆ ಸಂಕಟ ಆಗತ್ತೆ. ಸ್ನೇಹಿತರೆ, ramachari ಸಿನಿಮಾದ ಆ ದೃಶ್ಯಕ್ಕೂ belagaviಯಲ್ಲಿ ನಡೆದಿರುವಂತಹ ಈ ಕೃತ್ಯಕ್ಕೂ ತುಂಬಾ ಅಂದ್ರೆ ತುಂಬಾ ಹೋಲಿಕೆ ಇದೆ. ramachari ಚಿತ್ರದಲ್ಲಿ ಆ ತಾಯಿಯ ಮಗ ramachari ಒಬ್ಬ ಅಮಾಯಕ, ಶ್ರೀಮಂತರ ಮನೆ ಹುಡುಗಿ ಜೊತೆ ಪ್ರೀತಿ ಆಗತ್ತೆ. ಆದ್ರೆ ಆ ಹುಡುಗಿಯ ಅಣ್ಣಂದ್ರು ರಾಕ್ಷಸರು. ತಮ್ಮ ಮಾತಿನ ಹಾಗೆ ನಡೀದೆ ಹೋದ್ರೆ ಎಂತಹ ನೀಚ ಕೆಲಸಕ್ಕೂ ಕೂಡ ಸಿದ್ಧ ಇದ್ದಂಥವರು. ತಮ್ಮ ತಂಗಿ ಮದುವೆ ramachari ಜೊತೆ ನಡೆಯೋದು ಅವರಿಗೆ ಇಷ್ಟ ಇರೋದಿಲ್ಲ. ಅವನನ್ನ ಕೊಂದು ಮುಗಿಸೋದಕ್ಕೆ ಅಂತ ಪ್ಲಾನ್ ಮಾಡ್ತಾರೆ. ಆದರೆ ತಾಯಿ ತನ್ನ ಅಮಾಯಕ ಮಗನ್ನ ಉಳಿಸ್ಕೊಳ್ಳೋದಕ್ಕೆ ಒಂದು ಸುರಕ್ಷಿತ ಜಾಗದಲ್ಲಿ ಬಚ್ಚಿಡ್ತಾಳೆ. ಆ ದುರುಳ ಅಣ್ಣಂದ್ರು ರಾಮಚಾರಿಯ ಆ ವಿಧವೆ ತಾಯಿಯ ಬಾಯನ್ನ ಬಿಡಿಸೋದಕ್ಕೆ ಆಕೆಯನ್ನ ಕಂಬಕ್ಕೆ ಕಟ್ಟಿ ಹಾಕ್ತಾರೆ. ವಿಧವೆಗೆ ಅವಮಾನ ಮಾಡಬೇಕು ಅಂತ ಆಕೆ ಬಿಳಿ ಸೀರೆ ಮೇಲೆ ಬಣ್ಣದ ನೀರನ್ನ ಸುರಿತಾರೆ. ಆಕೆಯ ಬೋಳು ಹಣೆಗೆ ಕುಂಕುಮವನ್ನ ಹಚ್ತಾರೆ. ಯಾವುದೋ ಹುಚ್ಚನ ಕೈಯಲ್ಲಿ ತಾಳಿಯನ್ನ ಕಟ್ಟಿಸೋದಕ್ಕೆ ಸಿದ್ಧವಾಗ್ತಾರೆ. ಈ ಸಿನಿಮಾ ನೋಡ್ತಾ ಸಿನಿಮಾ ಅನ್ನುವಂಥದ್ದನ್ನು ಕೂಡ ಮರೆತು ನಾನು ಕಣ್ಣೀರು ಹಾಕಿದ್ದೀನಿ. ಅಫ್ಕೋರ್ಸ್ ಆ ಟೈಮಿಗೆ ಅಲ್ಲಿ ನಾಯಕ ramachari ಬರ್ತಾನೆ, ದುಷ್ಟರನ್ನ ಶಿಕ್ಷಿಸಿ ತಾಯಿಯನ್ನ ಕಾಪಾಡ್ತಾನೆ. ಆದ್ರೆ belagaviಯಲ್ಲಿ ಆಗಿದ್ದೇನು? ಸಿನಿಮಾಗಿಂತ ಭೀಕರ, ಸಿನಿಮಾಗಿಂತ ಘೋರ. ಅದು belagaviಯ ಒಂಟಿಮೂರಿ ಅನ್ನುವಂಥ ಗ್ರಾಮ. ದುಂಡಪ್ಪ ಅನ್ನುವಂಥ ಹುಡುಗ ಪ್ರಿಯಾಂಕ ಅನ್ನುವಂಥ ಹುಡುಗಿಯನ್ನ ಪ್ರೀತಿಸ್ತಾನೆ. ಇಲ್ಲಿ ಜಾತಿ, ಧರ್ಮ ಯಾವುದ್ರ ಅಡ್ಡಿ ಕೂಡ ಇರೋದಿಲ್ಲ. ಆದ್ರೂ ಹುಡುಗಿಯ ಕಡೆಯವರಿಂದ ಹುಡುಗನಿಗೆ ಪ್ರಾಣ ಬೆದರಿಕೆ ಇರತ್ತೆ. ದುಂಡಪ್ಪ ಹುಡುಗಿಯನ್ನ ಕರ್ಕೊಂಡು ಊರಿಂದ ನಾಪತ್ತೆ ಆಗ್ತಾನೆ. ಗ್ರಾಮಸ್ಥರು ಬಂದು ಹುಡುಗನ ತಾಯಿಯನ್ನ ಬೆದರಿಸ್ತಾರೆ.
ಆಕೆಯನ್ನು ಪೀಡಿಸ್ತಾರೆ, ಥೇಟ್ ramachari ಸಿನಿಮಾ ಸ್ಟೈಲಲ್ಲೇ. ತಾಯಿ ತನಗೇನೂ ಗೊತ್ತಿಲ್ಲ ಅಂತ ಹೇಳಿದ್ರು ಕೂಡ ಅವ್ರು ಕೇಳೋದಿಲ್ಲ. ಕೊನೆಗೆ ಇದೇ ramachari ಸಿನಿಮಾ ಸ್ಟೈಲಲ್ಲಿ ಆಕೆಯನ್ನ ವಿದ್ಯುತ್ ಕಂಬಕ್ಕೆ ಕಟ್ಟಿ ಹಾಕ್ತಾರೆ. ಮೃಗಗಳ ಥರ ಆ ತಾಯಿಯನ್ನ ಹೊಡಿತಾರೆ. ಆ ತಾಯಿಗಿನ್ನೂ 42 ವರ್ಷ, ಅಂದ್ರೆ ನಡು ವಯಸ್ಸಿನ ಹೆಂಗಸು. ಸ್ನೇಹಿತರೆ, ಆಕೆಯನ್ನು ನಡು ರಸ್ತೆಯಲ್ಲಿ ವಿವಸ್ತ್ರಗೊಳಿಸ್ತಾರೆ, ಬಟ್ಟೆ ಹರಿತಾರೆ, ಮೆರವಣಿಗೆ ಮಾಡ್ತಾರೆ, ದಾರಿಯುದ್ದಕ್ಕೂ ಆಕೆಯನ್ನ ದೈಹಿಕವಾಗಿ ಹಿಂಸಿಸ್ತಾರೆ. ಹೇಳೋಕೆ ಕಷ್ಟ ಆಗತ್ತೆ. ramachari ಸಿನಿಮಾವನ್ನೇ ಕಣ್ಣೀರು ಹಾಕ್ತಾ ನೋಡ್ದವಳು ನಾನು. ಈ ಘಟನೆಯನ್ನ ಪತ್ರಿಕೆಯಲ್ಲಿ ಓದ್ತಾ ಇದ್ರೆ ಒಬ್ಬ ಹೆಣ್ಣು ಮಗಳಾಗಿ ಆ ತಾಯಿ ಅನುಭವಿಸ್ತಾ ಇರುವಂತಹ ನೋವು, ಆ ಅವಮಾನ ಎಲ್ಲವೂ ಕೂಡ ಒಂದ್ ಬಾರಿ ಕಣ್ಣು ಮುಂದೆ ಬಂದು ಹೋಯ್ತು. ತಡ್ಕೊಳಕ್ಕಾಗಲ್ಲ. ಎಲ್ಲಿದ್ದೀವಿ ನಾವು? ಎಂತಹ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ? ramachari ಸಿನಿಮಾ ಬಂದಿದ್ದು 90ರ ದಶಕದಲ್ಲಿ. ಈಗ ನಾವು 21ನೇ ಶತಮಾನದಲ್ಲೇ 23 ವರ್ಷ ಕಳೆದು ಬಿಟ್ಟಿದ್ದೀವಿ. ಇನ್ನು ಇಂತಹ ರಾಕ್ಷಸ ಗುಣಗಳು ಕೊನೆ ಆಗ್ಲಿಲ್ವಾ ಹಾಗಾದ್ರೆ? ನಿಜ, ನ್ಯಾಯಾಲಯ ಸರಿಯಾಗಿ ಹೇಳಿದೆ. ಇಂತಹ ಘಟನೆ ಮೂಲಕ ನಮ್ಮ ಸಮಾಜ 400 ವರ್ಷ ಹಿಂದಕ್ಕೆ ಹೋಗಿದೆ. ಮಹಾಭಾರತದ ದ್ವಾಪರ ಯುಗದಲ್ಲಿ ದ್ರೌಪದಿಯನ್ನ ದುಶ್ಯಾಸನ ಬೆತ್ತಲಗೊಳಿಸೋದಕ್ಕೆ ಪ್ರಯತ್ನವನ್ನ ಮಾಡಿದಾಗ ಶ್ರೀಕೃಷ್ಣ ಪರಮಾತ್ಮ ರಕ್ಷಣೆಗೆ ಬರ್ತಾನೆ. ಆ ತಾಯಿಯನ್ನ ಅವಮಾನ ಮಾಡ್ತಾ ಇದ್ದಾಗ ramachari ಬಂದಿದ್ದ. ಆದ್ರೆ ಈಗ ಇಂತಹ ಘಟನೆ ನಡೀತಾ ಇದ್ರೆ ಜನ ಬೇಕಾದ್ರೆ ವಿಡಿಯೋ ಮಾಡ್ತಾರೆ, ವೈರಲ್ ಮಾಡ್ತಾರೆ. ಇದು ಬದಲಾಗಿರೋ ಜಗತ್ತು, ಬದಲಾಗಿರುವಂತಹ ನಾಗರಿಕತೆ. ಸ್ನೇಹಿತರೆ, ನಿಮಗೆ ನೆನಪಿರಬಹುದು, ಜಾಸ್ತಿ ದಿನ ಆಗಿಲ್ಲ ಆ ಘಟನೆ ನಡೆದಾಗಿರುವಂಥದ್ದು, ಬರೀ 5 ತಿಂಗಳಷ್ಟೇ. ಎಸ್, manipur ದ ಆ ಘಟನೆ ಬಗ್ಗೆನೇ ಹೇಳ್ತಾ ಇದ್ದೀನಿ. manipur ದಲ್ಲಿ ಮಹಿಳೆಯರ ಬೆತ್ತಲೆ ಮೆರವಣಿಗೆ ಇಡೀ ದೇಶ ತಲೆ ತಗ್ಗಿಸ್ತು. ಪ್ರತಿ ಪ್ರಜೆ ಕೂಡ ಬೇಸರ ಪಡ್ಕೊಂಡ್ರು, ಅದನ್ನ ಖಂಡಿಸಿದ್ರು.
ಆದರೆ ಲೆಫ್ಟಿಸ್ಟ್ಗಳು, ಕಾಂಗ್ರೆಸ್ಸಿಗರು, ಕಮ್ಯುನಿಸ್ಟರು ಆ ಘಟನೆಯನ್ನು ಹೇಗೆ ನೋಡಿದ್ರು? ಭಾರತದ ಮ್ಯಾಪನ್ನೇ ವಿರೂಪ ಮಾಡಿ ಭಾರತ ಮಾತೆ ಬೆತ್ತಲಾಗಿ ಹೋದ್ಲು ಅಂತ ಕಾರ್ಟೂನ್ ಮಾಡಿದ್ರು. modiji ರಾಜೀನಾಮೆಯನ್ನು ಕೊಡಬೇಕು ಅಂತ ಕೇಳಿದ್ರು. ಅಲ್ಲಿ ಬೆತ್ತಲೆ ಮಾಡಿದಂತಹ ಘಟನೆಗೆ modiji ನೇ ಕಾರಣ ಅಂತ ಇಡೀ ದೇಶದಲ್ಲಿ ಪ್ರತಿಭಟನೆಯನ್ನ ಮಾಡಿದ್ರು, ಟ್ವಿಟರ್ ಟ್ರೆಂಡ್ ಮಾಡಿದ್ರು. ಹಾಗಾದ್ರೆ belagavi ಯ ಈ ಘಟನೆ ದೇಶದ ಕಣ್ಣಿಗೆ ಕಾಣಿಸ್ತಾನೆ ಇಲ್ವಾ? ಇದೇ siddaramaiah ನವರಾಗ modiji ನ ದೂಷಣೆ ಮಾಡಿದ್ರಲ್ಲ, ಈಗ ಏನ್ ಹೇಳ್ತಾರೆ? belagavi ಯಲ್ಲಿ ಇಡೀ ರಾಜ್ಯ ಸರ್ಕಾರನೇ ಇತ್ತು ಅವತ್ತು. ಸುವರ್ಣಸೌಧದಲ್ಲಿ ಕರ್ನಾಟಕ ಸರ್ಕಾರನೇ ಹಾಜರಿತ್ತು. ಅಂತಹ ಹೊತ್ತಲ್ಲಿ ನಡೆದಿರುವಂತಹ ಘಟನೆ ಇದು. ಹಾಗಾದ್ರೆ ನಾವು siddaramaiah ನವರೇ ಕಾರಣ ಅಂತ ಹೇಳ್ಬೇಕಾ? ರಾಜೀನಾಮೆಯನ್ನು ಕೊಡಿ ಅಂತ ಕೇಳಬೇಕಾ? ಇಲ್ಲ, ಇದು ರಾಜಕೀಯ ಮಾಡುವಂತ ಸಂದರ್ಭ ಅಲ್ಲ. ಇಂತಹ ದಾರುಣ ಘಟನೆಗೆ ರಾಜಕೀಯ ಬಣ್ಣ ಬಳಿಯುವಷ್ಟು ಕೀಳು ಮಟ್ಟಕ್ಕೆ ಇಳಿಯೋರಲ್ಲ ನಾವು. ನಾವು ಕರ್ನಾಟಕ ಮ್ಯಾಪಿಗೆ ಹೆಣ್ಣಿನ ರೂಪವನ್ನ ಕೊಡಲ್ಲ. ಕರ್ನಾಟಕ ಮ್ಯಾಪನ್ನ ಬೆತ್ತಲ ಹೆಣ್ಣಿನ ತರ ಚಿತ್ರಿಸೋದಿಲ್ಲ. siddaramaiah ಸ್ಟೆಪ್ ಡೌನ್ ಅಂತ ಪ್ರತಿಭಟನೆಯನ್ನು ಮಾಡೋದಿಲ್ಲ. ಆದರೆ ಆ ತಾಯಿಗಾದ ಅವಮಾನಕ್ಕೆ ಹೇಗೆ ನ್ಯಾಯವನ್ನು ಕೊಡ್ತೀರಿ? ಇದನ್ನು ನಾನು ಉಗ್ರವಾಗಿ ಖಂಡಿಸ್ತೀನಿ, ಅಪರಾಧಿಗಳಿಗೆ ಶಿಕ್ಷೆಯನ್ನು ಕೊಡಿಸ್ತೀನಿ ಅನ್ನುವಂಥ ಹೇಳಿಕೆ ಕೊಟ್ರೆ ಅಲ್ಲಿಗೆ ಮುಗ್ದು ಹೋಗುತ್ತಾ ಸರ್? ಇದೇ ಘಟನೆಯಲ್ಲಿ ಜಾತಿ ಧರ್ಮದ ಫ್ಯಾಕ್ಟರ್ ಇದ್ದಿದ್ರೆ ಇದನ್ನು ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ತಾ ಇದ್ರೆ ಅಲ್ವಾ? belagavi ಘಟನೆಯನ್ನು ಕೂಡ modiji ಗೆ ಲಿಂಕ್ ಮಾಡ್ತಿದ್ರಿ ಅಲ್ವಾ? ಈಗ ಮಾತ್ರ ಇದನ್ನ ರಾಜಕೀಯಗೊಳಿಸಬಾರ್ದು ಅಲ್ಲ. ಅಫ್ಕೋರ್ಸ್ ನಾವು ರಾಜಕೀಯಗೊಳಿಸೋದಿಲ್ಲ ಬಿಡಿ. ಆದ್ರೂ ಸಂಸತ್ ನುಗ್ಗಿ ದಾಂಧಲೆ ಮಾಡಿರುವಂಥ 4 ಜನರ ತಪ್ಪಿಗೆ ನೀವು ಪ್ರತಾಪ್ ಸಿಂಹನ ರಾಜೀನಾಮೆಯನ್ನ ಕೇಳ್ತೀರಿ, ಅವರು ಪಾಸ್ ಇಶ್ಯೂ ಮಾಡಿದ್ರು ಅಂತ ಹೇಳ್ತೀರಿ. ಇಲ್ಲಿ ನಿಮ್ಮದೇ ರಾಜ್ಯದಲ್ಲಿ ಇಂತಹ ಘಟನೆ ನಡೆದಿದೆ, ಯಾರು ಜವಾಬ್ದಾರಿ ಹೊರ್ತಾರೆ? ನಾವು ಯಾರ ರಾಜೀನಾಮೆಯನ್ನ ಕೇಳಬೇಕು?
ಬೇಡ, ನಾವು ಯಾರ ರಾಜೀನಾಮೆಯನ್ನು ಕೂಡ ಕೇಳೋದಿಲ್ಲ. ದಯವಿಟ್ಟು ನಮಗೆ ಆ ತಾಯಿಗೆ ನ್ಯಾಯವನ್ನ ಕೊಡಿಸಿ. ಆ ದುಷ್ಟರನ್ನ ಶಿಕ್ಷಿಸೋ ಮೂಲಕ ರಾಜ್ಯದಲ್ಲಿ ಇಂತಹ ಘಟನೆ ಇನ್ನು ಮುಂದೆ ನಡೀದೇ ಇರೋ ಹಾಗೆ ದಯವಿಟ್ಟು ನೋಡ್ಕೊಳ್ಳಿ. ಬರೀ ಫ್ರೀ ಬಸ್ ಕೊಟ್ರೆ ಸ್ತ್ರೀಯರಿಗೆ ಶಕ್ತಿ ಕೊಟ್ಟ ಹಾಗೆ ಆಗೋದಿಲ್ಲ. ಬರೀ ತಿಂಗಳಿಗೆ 2000 ಕೊಟ್ರೆ ಹೆಣ್ಮಕ್ಳ ಬದುಕು ಚೆನ್ನಾಗಾಗ್ಬಿಡಲ್ಲ. ಅವರ ಮಾನ, ಅವರ ಪ್ರಾಣ ಅನ್ನುವಂಥದ್ದು ಈ ಹಣಕ್ಕಿಂತ, ಈ ಉಚಿತ ಭಾಗ್ಯಗಳಿಗಿಂತ ತುಂಬಾ ದೊಡ್ಡದು. ಅದನ್ನ ಮೊದಲು ಅರ್ಥ ಮಾಡ್ಕೊಳ್ಳಿ. ಹೆಣ್ಣು ಮಕ್ಕಳ ರಕ್ಷಣೆಯನ್ನ ಮೊದಲು ಅಶ್ಯೂರ್ ಮಾಡಿ. ನಮಸ್ಕಾರ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. TV Vikrama ದ ಕಾರ್ಯಕ್ರಮವನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಒತ್ತಿ.